ಅಳಬೇಕು ನಗಬೇಕು, ನಕ್ಕು ಅಳಬೇಕು, ಅತ್ತು ನಗಬೇಕು, ಅತ್ತು ನಕ್ಕು ಕುಣಿದಾಡಿ ಮುಂದಕ್ಕೆ ಸಾಗಬೇಕು. ಅಳಬೇಕು ನಗಬೇಕು, ನಕ್ಕು ಅಳಬೇಕು, ಅತ್ತು ನಗಬೇಕು. ನಕ್ಕರು ಚಂದ, ಅತ್ತರು ಚಂದ, ಅತ್ತು ನಕ್ಕರೆ ಬಲು ಚಂದ. ನಗುವಾಗ ಯಾರು ಕಾಣೋದಿಲ್ಲ, ಅಳುವಾಗ ಯಾರೂ ನೋಡೋದಿಲ್ಲ. ಅಳಬೇಕು ನಗಬೇಕು, ನಕ್ಕು ಅಳಬೇಕು, ಅತ್ತು ನಗಬೇಕು. ನಗುವುದು ಯಾವಾಗ, ಅಳುವುದು ಯಾವಾಗ, ನಕ್ಕು ಅಳುವುದು ಅತ್ತು ನಗುವುದು ಆ ಶಿವನಿಗೆ ಗೊತ್ತು. ಅಳಬೇಕು ನಗಬೇಕು, ನಕ್ಕು ಅಳಬೇಕು, ಅತ್ತು ನಗಬೇಕು. ಅಳು ಅಳುವುದು ನಗುವುದು ಜೋಡೆತ್ತುಗಳಂತೆ, ಸಂಸಾರದ ಬಂಡಿಯನು ಸಾಗಿಸುವುದು ಜೋಡೆತ್ತುಗಳಂತೆ. ಅಳಬೇಕು ನಗಬೇಕು, ನಕ್ಕು ಅಳಬೇಕು, ಅತ್ತು ನಗಬೇಕು. ಬರಿ ನಕ್ಕರೆ ಜೀವನವೂ ಅಲ್ಲ, ಬರಿ ಅತ್ತರೆ ಜೀವನವೂ ಅಲ್ಲ. ಗಂಡ ಹೆಂಡತಿ ಜೋಡೆತ್ತಿಗಳಂತೆ ಸಂಸಾರದ ಬಂಡಿಯನು ಮುಂದಕ್ಕೆ ಸಾಗಿಸಬೇಕು. ಅಳಬೇಕು ನಗಬೇಕು, ನಕ್ಕು ಅಳಬೇಕು, ಅತ್ತು ನಗಬೇಕು. ಅಳಿಸುವುದು ನಗಿಸುವುದು ಆ ಶಿವನ ಆಟ. ಕೈಲಾಸಪತಿಯು ಕುಣಿಸಿ ಕುಣಿದಾಡುವ ಡಮರು ಆಟ. ಅಳಬೇಕು ನಗಬೇಕು, ನಕ್ಕು ಅಳಬೇಕು, ಅತ್ತು ನಗಬೇಕು. ಅತ್ತು ನಕ್ಕು ಕುಣಿದಾಡಿ ಮುಂದಕ್ಕೆ ಸಾಗಬೇಕು. ಅಳಬೇಕು ನಗಬೇಕು, ನಕ್ಕು ಅಳಬೇಕು, ಅತ್ತು ನಗಬೇಕು.